ಆಪರೇಷನ್ ಸಿಂಧೂರ್ ಯಶಸ್ವಿಗೊಂಡ ಹಿನ್ನೆಲೆ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಬೃಹತ್ ತಿರಂಗ ಯಾತ್ರೆ ನಡೆಸಿದರು. ಮಂಡ್ಯದ ಸಿಲ್ವರ್ ಜುಬ್ಲಿ ಪಾರ್ಕ್ನಿಂದ ವಿಶ್ವೇಶ್ವರಯ್ಯ ಪ್ರತಿಮೆವರೆಗೆ ತಿರಂಗ ಯಾತ್ರೆ ನಡೆಸಿದ ಬಿಜೆಪಿ ಮುಖಂಡರು ಭಾರತೀಯ ಸೇನೆಯೊಂದಿಗೆ ರಾಷ್ಟ್ರ ರಕ್ಷಣೆಗಾಗಿ ನಡೆಯುತ್ತಿರುವ ತಿರಂಗ ಯಾತ್ರೆ ಎಂಬ ಜೈಕಾರ ಮೊಳಗಿಸಿದರು. ರಾಷ್ಟ್ರಧ್ವಜ ಹಿಡಿದು ತಿರಂಗ ಯಾತ್ರೆಗೆ ಚಾಲನೆ ಕೊಟ್ಟ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ಕೈಯಲ್ಲಿ ತ್ರಿವರ್ಣ ಧ್ವಜ ಹಿಡಿದು ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿ ದೇಶದ ಪರ ಹಾಗೂ ಸೈನಿಕರಿಗೆ ಜೈಕಾರ ಕೂಗಿ ಸಂಭ್ರಮಿಸಿದರು. ತಿರಂಗ ಯಾತ್ರೆಯಲ್ಲಿ ಮಠಾಧೀಶರು, ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿ ಗಮನ ಸೆಳೆದರು. ಇದೇ ವೇಳೆ ಬಿಜೆಪಿ ಮುಖಂಡ ಅಶೋಕ್ ಜಯರಾಮ್, ಸಿದ್ದರಾಮಯ್ಯ, ಪಿ ಸ್ವಾಮಿ ಸೇರಿದಂತೆ ಹಲವರು ಭಾಗಿಯಾಗಿ ತಿರಂಗ ಯಾತ್ರೆಯಲ್ಲಿ ವಂದೇ ಮಾತರಂ ಘೋಷಣೆ ಕೂಗಿದರು.
ಭಾರತೀಯ ವೀರರಿಗೆ, ಭಾರತೀಯ ವೀರರಿಗೆ ಒಂದೇ ಒಂದೇ ಮಾತರಂ ಮಾತರಂ ಮಾತರಂ. ಸಿಂಧೂರ್ಗೆ, ಆಪರೇಷನ್ ಸಿಂಧೂರ್ಗೆ, ಆಪರೇಷನ್ ಸಿಂಧೂರ್ಗೆ.
ಅಟ್ಯಾಕ್ ಸಿಂಧೂರಕ್ಕೆ, ಅಟ್ಯಾಕ್ ಸಿಂಧೂರಕ್ಕೆ, ಸಿಂಧೂರ ಅಟ್ಯಾಕ್ಗೆ, ಸಿಂಧೂರ ಅಟ್ಯಾಕ್ಗೆ, ಭಾರತ್ ಮಾತಾ ಕಿ. ಒಂದೇ ಒಂದೇ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಮಾತರಂ. ಭಾರತೀಯ ವೀರ ಯೋಧರಿಗೆ, ಭಾರತೀಯ ವೀರ ಯೋಧ,
ಒಂದೇ ಆಪರೇಷನ್ ಸಿಂಧೂರಕ್ಕೆ, ಆಪರೇಷನ್ ಸಿಂಧೂರಕ್ಕೆ, ಅಟ್ಯಾಕ್ ಸಿಂಧೂರಕ್ಕೆ ನಮ್ಮ ಸೈನಿಕರು.
ತಿರಂಗ ಯಾತ್ರೆ ಬಹಳ ಸಂತೋಷವಾದ ವಿಷಯ. ಯಾಕೆ ಅಂತಂದರೆ ಇದು ದೇಶಕ್ಕೆ ಗೌರವ ಕೊಡುವಂತಹ ಯಾತ್ರೆ, ತಿರಂಗ ಯಾತ್ರೆ. ಈ ತಿರಂಗ ಯಾತ್ರೆಯಲ್ಲಿ ನಾನು ಸುಧಾ ಪಾಲ್ಗೊಳ್ಳಲು ಇಚ್ಛೆಪಟ್ಟಿದ್ದೆ. ಸತೀಶ್ ಅವ್ರು ಫೋನ್ ಮಾಡಿದ್ರು, ಬಂದೆ. ಯುದ್ಧ ನಿಂತಿಲ್ಲ, ವಿಶ್ರಾಮ ಅಷ್ಟೇ ಕೊಟ್ಟಿದ್ದಾರೆ. ಯುದ್ಧ ನಿಂತೋಗದೆ, ಯುದ್ಧ ನಿಂತೋಗದೆ ಅಂತ ಎಲ್ಲ ಮಾತಾಡ್ತಿದ್ರು. ಯುದ್ಧ ನಿಂತಿಲ್ಲ, ಯುದ್ಧ ಮುಂದುವರಿಯುತ್ತೆ, ಕಾಯ್ತಾ ಇರಿ, ಅದಕ್ಕೆ ನೀವು ಚಿಂತೆ ಮಾಡಬೇಡಿ. ಇನ್ನೂ ದೊಡ್ಡ ಯುದ್ಧ ಆಗುವ ಸಂಭವವಿದೆ, ಅದಕ್ಕೆ ಕಾಯ್ತಾ ಇದ್ದಾರೆ, ಸ್ಕೆಚ್ ಆಗ್ತಾ ಇದ್ದಾರೆ. ದಯವಿಟ್ಟು ಯುದ್ಧ ನಿಂತೋಗದೆ ಅಂತ ನೀವೆಲ್ಲ ವಿಶ್ರಾಂತಿಗೆ ಹೋಗಬೇಡಿ. ವಿಶ್ರಾಂತಿ ಕೊಟ್ಟಿದ್ದಾರಷ್ಟೇ ಹೊರತು ಯುದ್ಧವನ್ನು ನಿಲ್ಲಿಸಿಲ್ಲ. ಸ್ವಲ್ಪ ನಮ್ಮ ಮೇಲೆ ಕಣ್ಣ ತೆರೆದ್ರೂ ಸುಧಾ ಅವರ ಕಣ್ಣ ಕಿತ್ತಾಕುವಂಥ ಶಕ್ತಿಯನ್ನು ಮೋದಿ ಕೊಟ್ಟಿದ್ದಾರೆ, ಮಾಡ್ತಾರೆ ಮುಂದಕ್ಕೆ. ದಯವಿಟ್ಟು ನೀವೆಲ್ಲರೂ ಯುದ್ಧ ನಿಂತೋಗದೆ ವಿಶ್ರಾಂತಿ ತಗೊಂಡು ವಿಶ್ರಾಮದಲ್ಲಿರಬೇಡಿ, ನಿಮ್ಮ ನಿಮ್ಮ ಕರ್ತವ್ಯವನ್ನು ನೀವು ಮಾಡ್ತಾಯಿರಿ ಅಂತೇಳಿ ನಾನು ನಾಲ್ಕು ಮುಗಿಸ್ತೀನಿ. ಧನ್ಯವಾದಗಳು. ಮಲ್ಲರಾಜು, ಮಂಡ್ಯ ಜಿಲ್ಲಾ ಮಾಜಿ ಸೈನಿಕರು.
ಇವತ್ತು ಏನು ಪಾಕಿಸ್ತಾನದ ವಿರುದ್ಧ ನಡೆದಂಥ ಯುದ್ಧದಲ್ಲಿ ನಾವೆಲ್ಲರೂ ಕೂಡ ಒಂದು ಸಂತೋಷ ಮತ್ತು ಜಯವನ್ನು ಗಳಿಸೋಷ್ಟು ಖುಷಿಯಾಗಿದೆ. ಇವತ್ತು ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ತಿರಂಗ ಯಾತ್ರೆಯನ್ನು ಮಾಡಬೇಕು ಅಂಥೇಳಿ ಎಲ್ಲರೂ ಕೂಡ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಇಚ್ಛೆಯಿಂದ ಇವತ್ತು ಈ ತಿರಂಗ ಯಾತ್ರೆಯನ್ನು ಮಾಡಿದ್ದಾರೆ. ನಾವೆಲ್ಲ ಮೋದಿಜಿಯವರಿಗೆ ಮತ್ತು ನಮ್ಮ ಸೈನಿಕರಿಗೆ, ಮೂರು ವಿಭಾಗದ ಸೈನಿಕರಿಗೆ ನಾವೆಲ್ಲರೂ ಕೂಡ ನಮನವನ್ನು, ನಮ್ಮ ನಮಸ್ಕಾರಗಳನ್ನ ತಿಳಿಸ್ಬೇಕು, ನಾವು ಬೆಂಬಲವನ್ನು ಸೂಚಿಸಬೇಕು. ಇವತ್ತು ದೇಶದ ರಕ್ಷಣೆಗೆ ತಮ್ಮೆಲ್ಲ ಪ್ರಾಣವನ್ನು ಒತ್ತೆ ಇಟ್ಟು ದೇಶವನ್ನು ಇವತ್ತು ಅಷ್ಟೊಂದು ಅಭಿಮಾನದಿಂದ ರಕ್ಷಣೆ ಮಾಡಿರುವಂಥ ಸೈನಿಕರಿಗೆ ನಮ್ಮ ನಮಸ್ಕಾರಗಳನ್ನ ಹೇಳ್ತೇನೆ.
ತಿರಂಗ ಯಾತ್ರೆ ಮಾಡಿದ್ದೀರಾ ಇವತ್ತು, ಏನು ಉದ್ದೇಶ, ಹೇಗಿತ್ತು?
ಆಪರೇಷನ್ ಸಿಂಧೂರ ಯಶಸ್ವಿಯಾದ ಹಿನ್ನೆಲೆ ಇವತ್ತು ಇಡೀ ದೇಶಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಪ್ರತಿ ಒಂದು ಊರಲ್ಲೂ ಕೂಡ ಈ ಥರದ್ದೊಂದು ತಿರಂಗ ಯಾತ್ರೆ ಆಗಬೇಕು ಅಂತೇಳಿ ಜನ ಬಯಸ್ತಾ ಇದ್ರು. ಆ ದೃಷ್ಟಿನಲ್ಲಿ ಇವತ್ತು ತಿರಂಗ ಯಾತ್ರೆನ ನಾವು ಮಂಡ್ಯದ ಸಿಲ್ವರ್ ಜೂಬಿಲಿ ಪಾರ್ಕಿಂದ ಶುರು ಮಾಡಿ ಇವತ್ತು ವಿಶ್ವೇಶ್ವರಯ್ಯ ಸ್ಟ್ಯಾಚ್ಯೂ ತನಕ ನಾವು ಬಂದಿದ್ದೀವಿ. ಇದು ಪಕ್ಷಾತೀತವಾಗಿ ನಡೆದಂಥ ಕಾರ್ಯಕ್ರಮ. ಇದಕ್ಕೆ ಮಠಾಧೀಶರು, ನಮ್ಮ ನಿವೃತ್ತ ಯೋಧರು, ವಕೀಲರು, ವೈದ್ಯರು ಮತ್ತು ಎಲ್ಲ ಕಾಲೇಜು ಮತ್ತು ಶಾಲೆಯ ವಿದ್ಯಾರ್ಥಿಗಳು, ಎಲ್ಲ ಪಕ್ಷದ ಮುಖಂಡರುಗಳು ಎಲ್ಲರೂ ಸೇರಿ ಇವತ್ತು ಭಾರತ ದೇಶದ ಸೈನಿಕರ ಜೊತೆ ನಾವಿದ್ದೇವೆ, ನಾವು ನೈತಿಕ ಬೆಂಬಲವನ್ನು ನಿಮ್ಗೆ ನೀಡ್ತೇವೆ, ನೀವು ಪಾಕಿಸ್ತಾನವನ್ನು ಮತ್ತು ಉಗ್ರವಾದವನ್ನು ಎರಡನ್ನೂ ಕೂಡ ಏನು ಬೆಂಬಲಿಸ್ತಾವ್ರೆ ಅದಷ್ಟನ್ನು ಕೂಡ ಮಣಿಸ್ಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ಮಂಡ್ಯ ಜಿಲ್ಲೆಯ ಜನತೆ ಇವತ್ತೊಂದು ಬೆಂಬಲವನ್ನು ನೀಡಿದೆ. ನಿಜಕ್ಕೂ ಭಾರತ ಮಾತೆ ನಾವು ಆಶ್ರಯ ಪಡೀತಾ ಇದ್ದೀವಿ. ಖುಷಿಯಾಗುತ್ತೆ ಇವತ್ತು ಅಂಥ ಒಂದು ಒಳ್ಳೆ ಕಾರ್ಯಕ್ರಮ ಇವತ್ತು ಮಂಡ್ಯ ಜಿಲ್ಲೆಯ ಕೇಂದ್ರ ಭಾಗದಲ್ಲಾಗಿದೆ. ಇದಿನ್ನೂ ತಾಲೂಕು ಮಟ್ಟದಲ್ಲಿ ಎಲ್ಲ ವಿಭಾಗಗಳಲ್ಲೂ ಕೂಡ ಆಗಬೇಕು ಅಂತೇಳಿ ನಾವು ಬಯಸ್ತೇವೆ. ಇವತ್ತು ಏನು ನಾವೆಲ್ಲ ಸೇರಿದ್ವಿ, ಇವತ್ತು ಅಷ್ಟು ಜನನೂ ಕೂಡ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ನಾಯಕತ್ವ ಮತ್ತು ನಮ್ಮ ಸೇನೆಯ ಮೂರು ವಿಭಾಗಗಳ ಸೈನಿಕರುಗಳಿಗೆ ನಾವೆಲ್ಲರೂ ಕೂಡ ನೈತಿಕವಾದ ಬೆಂಬಲವನ್ನು ಕೊಡ್ತೇವೆ, ಅವ್ರ ಜೊತೆಗೆ ನಿಲ್ತೇವೆ. ನಮ್ಮ ಭಾರತ ದೇಶವನ್ನು, ನಮ್ಮ ಭಾರತೀಯರನ್ನ ಕಾಪಾಡೋ ದೃಷ್ಟಿನಲ್ಲಿ ಏನು ಹೆಜ್ಜೆ ತಗೋತಾರೋ ಅದೆಲ್ಲದಕ್ಕೂ ಕೂಡ ನಮ್ಮೆಲ್ಲರ ಸಹಕಾರ ಮತ್ತು ನಮ್ಮೆಲ್ಲರ ಬೆಂಬಲ ಇದೆ ಅಂತ ಸೂಚಿಸೋಕ್ಕೋಸ್ಕರ ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಎಸ್.
ಏನು ಏಪ್ರಿಲ್ 22ರಂದು ನಡೆದಂಥ ಪಹಲ್ಗಾಮ್ನಲ್ಲಿ ನಮ್ಮ ದೇಶದ ಹೆಣ್ಣು ಮಕ್ಕಳ ಕುಂಕುಮವನ್ನು ಅಳಿಸುವಂಥ ಕೆಲಸವನ್ನು ಮಾಡಿದಂಥ ಭಯೋತ್ಪಾದಕರಿಗೂ ಮತ್ತು ಅವರ ಹಿಂದ್ಗಡೆ ಇದ್ದಂಥ ಅವ್ರಿಗೆ ಬೆನ್ನಿಗೆ ನಿಂತಂಥ ಪಾಕಿಸ್ತಾನಕ್ಕೂ ತಕ್ಕ ಉತ್ತರವನ್ನು ಈ ನರೇಂದ್ರ ಮೋದಿರವರ ಸರ್ಕಾರ 2 ವಾರದಲ್ಲಿ ತಿಳಿಸಿ, ಅದಾದಮೇಲೂ ಕೂಡ ಅವರು ಪಾಠ ಕಲ್ತಿಲ್ಲದೆ ಇರುವಂಥ ಸಂದರ್ಭದಲ್ಲಿ ಅವರ ದೇಶಕ್ಕೆ ನುಗ್ಗಿ ಅವರ ಅಣು ಬಾಂಬ್ನ ಏನು ಸಂಗ್ರಹಣಾ ಸ್ಥಳ ಇದೆ, ಆ ಮಟ್ಟಕ್ಕೂ ನಾವು ಕೂಡ ದೇಶವನ್ನು ಸಂರಕ್ಷಣೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಅಲ್ಲಿಗೂ ಕೂಡ ಬಂದು ನಿಮ್ಮ ಮನೆಗೆ ನುಗ್ಗಿ ನಿಮ್ಮ ದೇಶಕ್ಕೆ ನುಗ್ಗಿ ಹೊಡಿತೀವಿ ಅಂತ ಹೇಳುವಂಥ ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿರುವಂಥದ್ದು ಭಾರತ ದೇಶದ 3 ಸೇನಾ ಪಡೆಗಳು. ಅವ್ರನ್ನ ನೆನೆಸ್ಕೊಳ್ತಾ ಇವತ್ತು ಎಲ್ಲ ಜನರ ಮನಸ್ಸಿನಲ್ಲಿ ಅವರು ಇವತ್ತು ವೀರರ ಸಂಕೇತದಲ್ಲಿ ಸ್ಥಳದಲ್ಲಿ ಇದ್ದಾರೆ. ಇವತ್ತು ಅವ್ರಿಗೆಲ್ರಿಗೂ ಒಂದು ವಂದನೆಯನ್ನು ತಿಳಿಸುವಂಥ ಕೆಲಸವನ್ನು ತಿರಂಗ ಯಾತ್ರೆಯ ಮುಖಾಂತರ ಮಂಡ್ಯ ಕೇಂದ್ರ ಸ್ಥಳದಲ್ಲಿ ಇವತ್ತು ನಾವೆಲ್ಲರೂ ಸೇರಿ ಮಾಡಿದ್ದೀವಿ, ಪಕ್ಷಾತೀತವಾಗಿ ಮಾಡಿದ್ದೀವಿ. ಇವತ್ತು ದೇಶಾಭಿಮಾನ ಎಷ್ಟು ಮಟ್ಟಿಗೆ ಇತ್ತು ಅಂತ ಹೇಳಿದ್ರೆ ಇಲ್ಲಿ ಸಾಕಷ್ಟು ಜನ ಹೇಳ್ತಾ ಇದ್ರು, ಆ ಸ್ಥಳದಲ್ಲಿ ಪಹಲ್ಗಾಮ್ನ ಸ್ಥಳದಲ್ಲಿ ನಾನು ಕೂಡ ಇದ್ದಿತ್ತು ಅಂತ ಹೇಳಿದ್ರೆ ನನ್ನ ಕೈನಲ್ಲಿ ಒಂದು ಅವ್ರ ಕೈನಲ್ಲಿ ಎಷ್ಟಾರೋ ಇರಲಿ, ನನ್ನ ಕೈನಲ್ಲಿ ಒಂದು ಗನ್ ಇತ್ತು ಅಂತ ಹೇಳಿದ್ರೆ ಅಷ್ಟು ಭಯೋತ್ಪಾದಕರನ್ನು ನಾನೇ ಹೊಡೆದಾಕ್ತೀನಿ ಅನ್ನೋ ಮಟ್ಟಕ್ಕೆ ನಮ್ಮಲ್ಲಿ ಆ ದೇಶಾಭಿಮಾನ, ಆ ಒಂದು ಉತ್ಸಾಹ ನಮ್ಮಲ್ಲಿದೆ. ಮುಂದಿನ ದಿವಸಗಳಲ್ಲಿ ಪಾಕಿಸ್ತಾನ ಈ ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು. ಪಾಕಿಸ್ತಾನದವರು ಮಾತ್ರ ಅಲ್ಲ, ದೇಶದಲ್ಲೂ ಕೂಡ ದೇಶದ್ರೋಹಿಗಳು ಯಾರ್ಯಾರಿದ್ದಾರೆ ಅವರು ಇಂಥ ಕೆಲಸಗಳಿಗೆ ಪ್ರಚೋದನೆಯನ್ನು ನೀಡಬಾರ್ದು, ಸಹಕಾರವನ್ನು ನೀಡಬಾರ್ದು ಅಂತ ಹೇಳ್ತಾ ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಈ ತಿರಂಗ ಯಾತ್ರೆಗೆ ಕೈ ಜೋಡಿಸುವಂಥ ಎಲ್ಲ ಮಠಾಧೀಶರು, ನಾಯಕರುಗಳು, ಮುಖಂಡರುಗಳು ಮತ್ತು ನಾಗರಿಕರಿಗೆ ವಂದಿಸುತ್ತೇನೆ.
ಇಲ್ಲಿ.